ಕಾಳಗ.
ಈ ಕಡೆ ಬಂದಾರ ಅವ್ರ ಕೃಷ್ಣನ ಈ ಕಡೆ ಕಳ್ಸಿ ಅವ್ರ
ಮುದದಾಲಯ ಸದಾರನ ನೋಟ ನೋಟ ಭ್ರಮಾಲಯ ಶೋ
ಅವ್ರು ಬಂದಿ ರೈಟ್ ತಗೋದು. ಪಾಪ ಅವ್ರು ನಿಂತ್ಕೊಳಕ್ಕೆ ಕಂಫರ್ಟ್ ಇರಲ್ಲ ಇವ.
ಪ್ರಮಾಲಯ ಶೋಭೆ ಮುದದಾಲಯ ಸದಾರನ ನೋಟ.
ಅವ್ರು ನಿಂತ್ಕೊಳಕ್ಕೆ ಹೇಳ್ತಾರೆ. ಕರ್ದೆ ಅವ್ರು ಬರ್ತಾರ ಅಲ್ಲಿ ತಡ್ಕಕ್ಕಾದ ಅವ್ರಿಗೆ.
ಧನಿಸ ನೀದ ಮಾಧಮ ಗಮದ ಮಗ ಮಸ ಸಾ ಸ ಸ ಸಾ ಸ ಸ ನೀ ನಿ ನಿ ಗ ಗ ಗ ಮ ಮ ಮ ಸಾ ಸ ಸ ಗ ಗ ನಿ ಸ ಧನಿ ಸ ಗ ಧನಿ ಸ ಗ ಧನಿ ಸ. ಗುಡುಗು ಮಿಂಚುಗಳ ಗರ್ಜನೆ ಸಿಡಿಲು ಸಿಡಿವ ರೌದ್ರ ಶೋಭಾರನ ತಾನೆ
ನೋಡಲ್ಲಿ ಕಂಬಕ್ ಗಂಗಯ್ಯ ಸಾಂಗ್ ಆಡ್ತಾವನಲ್ಲ, ಬ್ಲ್ಯಾಕ್ ಕಲರ್ದು ರೆಡ್ ಕಲರ್.
ಸಿಡಿವ ರೌದ್ರ ಶೋಭಾರನ ತಾನೆ ಮುದದಾಲಯ ಸದಾರನ ನೋಟ ಮುದದಾಲಯ
ಅವಳು ಯಾರೋ ಗುಂಡು. ಆ ಅವಳು ಸಾಧು ಕೋಕಿಲ್ ತಂಗಿ, ಸಾಧು ಕೋಕಿಲ್ ತಂಗಿ.
ಮುದದಾಲಯ.
ಗುಂಡು ಕೂದ್ಲಿಲ್ ಬುಟ್ಟಿ ಇರತ್ತಾನೆ ಸಾಧು ಕೋಕಿಲ್ ತಂಗಿ.
ಭಾಗ್ಯದ ಸಿರಿಯೇ, ಕಲಕಲ ಧ್ವನಿಯಿಂದ ಮಾರ್ಮಲಿಕ ಉಲಿಕೆ ಬರುವ ರಾಕ್ಷಸರ ಕುಲ ಜಾಲವೆಲ್ಲ ಕಲಕಿ ನಿಲಂಪಾದಿಗಳಿಗೆ ನಿರ್ಮಲ ಮಾಡುವ ಕಲಿ ವಿಕ್ರಮೋದ್ಭೀಕರ ಸನಕಸನಂದಾದಿ ಸದ್ಭಕ್ತರ ಮನೋಪದ್ಮ ದಿವಾಕರ ಥಳಕ್ಕೆಂದು ಹೊಳೆಯುವ ಕೋಲು ಮಿಂಚಿನಂತೆ ಝಳಪಿಸುವ ಸುಲಲಿತ ಕರ ಕಮಲದೋಳ್ ಶಂಕು ಚಕ್ರ ಶೌರ್ಣಿ ಗದ ಮಂಡಿತನಾಗಿರುವ ಶ್ರೀಮತ್ ಸಮಸ್ತ ನಿಸ್ಥೂಲ ಮೌಕ್ತಿಕ ನವರತ್ನ ಪ್ರಭಾ ಪೂರಿತ ಶಾಂತ ಕುಂಭ ನಿರ್ಮಿತ ಸಮಸ್ತ ಶುಭ ಶೋಭಾನ್ವಿತವಾಗಿ ಕಂಗೊಳಿಸುವ ಈ ಶೃಂಗಾರವಾದ ರಂಗಮಂಟಪಕ್ಕೆ ಬಂದ ಮಂಗಳ ಮೂರ್ತಿಯ ಮುಂದೆ ಕರಂಗಳನ್ನು ಜೋಡಿಸಿ.
ಇರು ಇರು ಇರು, ಒಂದ್ ನಿಮಿಷ ಎತ್ಕತ್ತೀನಿ.
ಮತ್ ಪ್ರೀತಿಯಿಂದ ಮಾತನಾಡಿಸುವ ನೀನು ದಾರು ಮಾನವ, ಬಿಡು ನಿನ್ನ ಭಯವ.
ಓ, ನಾವು ದಾರಂದರೆ ಅಟ್ಟದ ಮೇಲೆ ನಿಂತು ದಿಟ್ಟವಾಗಿ ಮಾತನಾಡಿಸುವ ಚಂದುಳ್ಳಿ ಸಾರಥಿ ಎಂದು ಕರೀತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಮ್ಮ ಅಂಕಿತವ.
ಎಲ್ಲ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ ದಿಕ್ ತಡದೊಳೆಯನ್ನ ಪಾದ ಧ್ಯಾನದಲ್ಲಿ ಶಕ್ತರಾದ ಭಕ್ತರಿಗೆ ಬಂದ ಕಂಟಕಗಳನ್ನು ಪರಿಹರಿಸಿ ಮುಕ್ತಿಯಿಂದ ಮನೋತೃಪ್ತಿಯಾಗುವಂತೆ ನಿಜ ರೂಪವನ್ನು ವ್ಯಕ್ತಪಡಿಸಿ ಮುಕ್ತಿಯಂ ಕೊಡುವ ಭಕ್ತ ವತ್ಸಲನೆಂಬ ಬಿರುದು ಕಟ್ಟಿರುವೆನು.
ಹೌದು ದೇವ.
ಎಲ್ಲ ಸಾರಥಿ, ಪಾಂಡವ ಪಕ್ಷ ರಾಕ್ಷಸರನ್ನು ಶಿಕ್ಷಿಸುವ ಅಧ್ಯಕ್ಷ, ಯಕ್ಷ ರಕ್ಷೋಗಣಾದಿಗಳನ್ನು ರಕ್ಷಿಸುವ ಕಮಲ ಪ್ರತ್ಯಕ್ಷ, ಸಾಕ್ಷಾತ್ ವಿರೂಪಾಕ್ಷನಿಗೆ ಸಖನಾದ ಪಕ್ಷಿ ವಾಹನ, ಜಗತ್ರಕ್ಷ ಮಕ್ಷಕಗಳೆಂಬ ರಾಕ್ಷಸರ ಕುಕ್ಷಿಯಂ ಬಗೆಯುವ ವಿಲಕ್ಷಣ.
ಓ ದೇವ, ಓಹೋ ಓ ಓ ದೇವ,
ಎಲ್ಲ ಸಾರಥಿ, ಲಕ್ಷ್ಮೀ ಲೋಲ ಗೋಪಿಕಾ ವನಿತೆಯರ ವಕ್ಷಸ್ಥಲದಲ್ಲಿ ಶೋಭಿಪ, ಕುಚಾಗ್ರದಲ್ಲಿ ಹಸ್ತ ಕಮಲದಿಂದ ಮಹಾನಂದಗೊಳಿಸುವ ಲೀಲಾ ವಿನೋದದಿಂದ ನಟಿಸುವ, ಭಕ್ತರಿಗೆ ಇಷ್ಟಾರ್ಥವನ್ನು ಪೂರೈಸುವ ಶ್ರೀಕೃಷ್ಣ ಮೂರ್ತಿ ಎಂದು ತಿಳಿಯಲ ಈ ಸಾರಥಿ, ಸಾಧಿಸುವ ಪ್ರೀತಿ.
ಓಹೋ ಓ ದೇವ, ಶ್ರೀಕೃಷ್ಣ ಮೂರ್ತಿ ತಾವುದಾರಾದರೆ ಈ ಸುಂದರವಾಗಿ ಕಂಗೊಳಿಸುವ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆನು ದೊರೆಯೇ, ಭಾಗ್ಯದ ಸಿರಿಯೇ.
ಎಲ್ಲ ದೂತ ಶಿರೋಮಣಿಯಾದ ಸಾರಥಿ, ಈ ರತ್ನಮಯದಿಂದ ನಿರ್ಮಿತವಾದ ತತ್ಸಭಾದರಿಗೆ ಅತ್ಯಂತ ಮನೋಭಕ್ತಿಯಿಂದ ಬಂದ ಕಾರಣವೇನೆಂದು ಕೇಳುವಿಯಾ?
ದೇವ, ಹೌದು ದೇವ.
<laughs> ಹಾಗಾದರೆ ಹೇಳುವೆನು ಕೇಳು.
ಅದೇನು ವಿಸ್ತಾರವಾಗಿ ಹೇಳುವಂತವನಾಗು ದೇವ.
ಮೂರ್ಛಗದೊಳಗೆ ಊರ್ಜಿತ ಪ್ರಬಲನಾದ ಅರ್ಜುನನೊಂದಿಗೆ ಅಮಿತ ಬಲಶಾಲಿಗಳಾದ ಸಮಸಪ್ತಕರನ್ನು ಜಯಿಸಿ ವಿಮಲ ಮತ್ಯುತನಾದ ಧರ್ಮಜನಲ್ಲಿಗೆ ಹೋಗುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ, ತಿಳಿತೇನೋ ನಾಂ ಬಂದ ಸಂಗತಿ.
ತಿಳಿತು ದೇವ, ಮುಂದೇನು ಸಂಗತಿ ದೇವ?
ಅಲ್ಲಿ ನೋಡಲ್ಲಿ.
ಬಂದವರಂ ದಾರಂದು ಕೇಳಿದೆನು ದೊರೆಯೇ, ಭಾಗ್ಯದ ಸಿರಿಯೇ.
ಹಿರಿಯ ಮಾನವ ಅತಪ್ರತರ ಸುಪ್ರಮುಹಗ್ರ ವಿಗ್ರಹ ದುರ್ಬಲರ ಕರ್ಪರಾಜರಿಗೆ ವಿಭ್ರಮಣಿಯಂ ಬಿಡಿಸ ಸದ್ದೇವತ ಪರಿಪಾಲನ ದುರೀಣ ನಾರಾಯಣನ ಚರಣಾರವಿಂದ ಬ್ರಹ್ಮೋಪಮಾನ ರಣರಂಗ ಪ್ರವೀಣ.
ದೇವ, ಓ ದೇವ,
ಕಲಾ ಸೇವಕ ಧನುರ್ವಿದ್ಯತ್ ಬಲಶಾಲಿಯಾದ ಮಹತ್ರಾಜನಂದಾರೆಂದು ತದ್ಧೈರ್ಯಾಂತರದಿಂದ ಮನೋ ನಿರ್ಧಾರಮಂ ಮಾಡಿ ಕೇಳವ.
ದೇವ, ಓ
ಹತ್ಮೃತ ವಾಣಿಯಿಂದ ಕರ ಪದ್ಮಮಂ ಮುಗಿದು ವಿಚಾರಿಸುವ ಶಿರೋಮಣಿ ನೀನು ತಾವನಲೈ ನರಣಿಯ ಸರಿಯಂಬಕ್ಕೆ ಚರಣೆ.
ಓ ದೇವ, ನಾವು ದಾರಂದರೆ ಹಕ್ಕಿ ಅನ್ನಾದರೆ ಚಂದ, ಹಾಲು ಗಿಣ್ಣಾದರೆ ಚಂದ, ಹೆಂಡತಿ ಸಣ್ಣಾದರೆ ಚಂದ, ಚಂದದಲ್ಲಿ ಚಂದ ಕಾಣುವುದು ಈ ಕನ್ನಡ ಸಾಹಿತ್ಯದ ಅಂದ. ಈ ಅಂದದಲ್ಲಿ ಮಾತನಾಡಿಸುವ ಚಂದುಳ್ಳಿ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮ ಅಂಕಿತವ.
ಬಾಪುರೇ ಪಟುತರ ಸ್ಫುಟ ಮಕುಟಮಣಿ ಬಟ ಕುಲೋತ್ತಮನಾದ ಸೂತ ಚೆನ್ನಾಗಿ ಕೇಳು ಈ ವಿಕ್ರಮಣ ನಾಮಾಂಕಿತ.
ಅದೇನು ವಿಸ್ತಾರವಾಗಿ ಹೇಳುವಂತವನಾಗ ಅರ್ಜುನ.
ಚಾತುರ್ಯ ಪಾರವಾರ ನಿಶಾಕರ ಶಂಭಿ ವಿನೋಸ ಸಮರವಂಬಟದ ಕುಂಭೋದ್ಭವಾಂಡ ವರದಿಂ ತುಂಬಿ ಜೃಂಭಿಸುವ ಜೃಂಭದ್ರಂಬ ರಾಜಸಿಗೆ ಸುರಿಯಂಗನ ಮಂತ್ರೋದ್ಭರಿತ ನಾದ ಮಹದ್ಭೀಕರ
ಏ!
ಹರದುರುತರ ಶರ ವಿಸ್ತಾರ ನಿರ್ಘೋಷಣ ಮಾತ್ರದೋ ಸಾರಾ ಗಣಗಳಲ್ಲದ ರಾಥಳದಲ್ಲಿ ಸಲ್ಲಲದ ಮಲ್ಲಿಗೆಯಂತೆ ನಿಲ್ಲಡವುದಿರವ ಸೇವಕ.
ಹೌದು ದೇವ.
ಕಲಾ ಸಾರಥೆ.
ದೇವ.
ಎನ್ನುತ್ತ ಜಾಗೃತಳು ಮೆರೆಯುವ ಹನುಮನ ರಭಸ ತಬ್ಬರಕ್ಕೆ ಸಿಂಹಗಳಲ್ಲಿ ಬೆರಗಾಗಿ ಅಬ್ಬರಿದಿಗಿರಿಗ ಹಂಗಳಡಿಗೆಕೊಂಡವು.
ಓಹೋ.
ಆ ಸಾರಥೆ.
ದೇವ.
ಮುಪ್ಪರಾಂತಕನ ಮೆಚ್ಚಿಸಿ ಪಾಶುಪತಾಸ್ತ್ರವಂ ಪಡೆದ ಗಾಂಡೀವಿಗೆ ಸಮದಂಟಿಗಳುಂಟೆಂಬ ಸುಂಟರ ಗಂಟಲ ಗಾನನೆಂದೆನಿಸೆ. ಕಲಾ ಸಾರಥೆ.
ಓಹೋ ದೇವ.
ಸಮರಂಗನದೊಳು ಘನಗರ್ಜನ ಪರನಾರಿ ವರ್ಜನ ನಿಠರಾಧಿಪ ನಂದನ ಮೂರ್ಜಗದೋ ಊರ್ಜಿತ ಬಲ ಸಿಂಹ ಗರ್ಜನ.